ಡೆವಲಪ್ಮೆಂಟ್ಗೆ I mean open ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಕೆಲವು ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬರ್ತಾ ಇಲ್ಲ ಫಂಡ್ಸು. ಕೆಲವು ಡಿಪಾರ್ಟ್ಮೆಂಟ್ಸಲ್ಲಿ ಬರ್ತಾ ಇದೆ. ನಾವು ಅಂದ್ಕೊಂಡಿದ್ದಷ್ಟು ಮಟ್ಟಕ್ಕೆ ಫಂಡ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದಷ್ಟಕ್ಕೆ ಬಂದಿಲ್ಲ. ಈಗ ಡೆವಲಪ್ಮೆಂಟ್ ಆಗೋಕ್ಕೆ ಸುಮಾರು ಇಶ್ಯೂಸ್ ಆಯ್ತೈತೆ. ಯಾಕೆಂದರೆ ಡೆವಲಪ್ಮೆಂಟು I mean ಗೊತ್ತಿರೋಂಥ ವಿಷಯನೇ ಎಲ್ಲರೂ. ಸ ರಾಜ್ಯ ಸರ್ಕಾರದದ್ದು ಬೊಕ್ಕಸದಲ್ಲಿ ದು ಹಣ ಇಲ್ಲ, ಎಷ್ಟಿದೆ ಅದರಲ್ಲಿ ಮ್ಯಾನೇಜ್ ಮಾಡ್ತಾರೆ. ಇನ್ನೂ ಹಿಂದಿನ ಪೇಮೆಂಟ್ ಮಾಡೋದೇ ಸುಮಾರು ದುಡ್ಡಿದೆ, ಸುಮಾರು ಸಾವಿರಾರು ಕೋಟಿ ಪೇಮೆಂಟ್ ಮಾಡಬೇಕು. ಇವೆಲ್ಲ ಇರೋದ್ರಿಂದ ನಮಗೆ ನಾವೂ ಜನರ ಹತ್ರ ಹೋದಾಗ್ಲೂ ಕೇಳಿದಾಗ ಏನಪ್ಪ ರಸ್ತೆ ಮಾಡಿಸ್ತೀವಿ ಅಂದ್ವಿ, ಮೋರಿ ಮಾಡಿಸ್ತೀವಿ ಅಂದ್ವಿ, ಎಲ್ಲೂ ಇನ್ನೂ ಆಗೇ ಇಲ್ಲ, ಆಗಲೇ ಒಂದು ವರ್ಷ ಆಯ್ತಾಯ್ತೆ ಗೆದ್ದು ಏನು ಮಾಡಿಲ್ಲ ಅಂತ. ಸೊ ದುಡ್ಡು ಇನ್ ರಿಯಾಲಿಟಿ ದುಡ್ಡು ಅಷ್ಟು ಬರ್ತಾಯಿಲ್ಲ ಅಷ್ಟು ನಾವು ಕೆಲಸ ಮಾಡೋಷ್ಟು.
ಕಾರಣ ಏನು? ಗ್ಯಾರಂಟಿ
ಅದೇ ನಿಮಗೆ ಈಗ ನಿಮಗೆ ಗೊತ್ತಿರೋಂಥದ್ದು ಈಗೆಲ್ಲ ಈಗ ಬೊಕ್ಕಸದಲ್ಲಿ ಕಾ ಎಲ್ಲಿ ದುಡ್ಡು ಎಲ್ಲಿಗೆ ಅಲೋಕೇಟ್ ಆಗಿದೆ,
ಗ್ಯಾರಂಟಿ ಯೋಜನೆಗಳು.
ದುಡ್ಡು ಅಲೋಕೇಟ್ ಆಗಿರೋದ್ರಿಂದ ಅದನ್ನು ಮಾಡಬೇಕಲ್ಲ. ಈಗ ಅದೇನೆಂದರೆ ಈ ಗ್ಯಾರಂಟಿಗಳು ಮತ್ತು ಈಗ ಇದೊಂದು ನಮ್ಮ ದೇಶದೊಂದು ಒಂದೇ ಅಲ್ಲ, ಬೇರೆ ಸ ರಾಜ್ಯಗಳಲ್ಲೂ ಮಾಡಿದ್ದಾರೆ, ಬೇರೆ ದೇಶಗಳಲ್ಲೂ ಏನು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಏನು ಕಾನ್ಸೆಪ್ಟ್ ಐತೆ ಅದ್ರ ಮೇಲೆ ಇದನ್ನು ಮಾಡಿದ್ದಾರೆ. ಅದು ಟ್ರಿಕಲ್ ಡೌನ್ ಆಗಿ ಎಕಾನಮಿಯಲ್ಲಿ ನಿಮಗೆ ಕಾಣಿಸ್ಬೇಕಾದ್ರೆ ಸುಮಾರು ದಿನ ಹಿಡೀತದೆ.
ಇದನ್ನ ನೀವು ಗಮನಕ್ಕೆ ತರ್ಬೋದಾ ಸರ್?
ಏ ಹೇಳಿದ್ದೀನಿ ಇದನ್ನ ಇದೆಲ್ಲರಿಗೂ, ಅಂದರೆ ಎರಡನ್ನೂ ಎರಡು ಈಗ ಮೇಲ್ ಮೇ ಎಲ್ಲರಿಗೂ ತಂದು ತಗೋಬೋದಕ್ಕೆ ಗಮನಕ್ಕೆ ತರಕ್ಕೆ ಹೇಳಿದ್ದೀವಿ. ಅದಕ್ಕೆ ಈಗ ಅಸೆಸ್ ಮಾಡಿದ್ರೆ ನಾವು ಗಟ್ ಫೀಲಲ್ಲಿ ಹೇಳೋದಕ್ಕೂ, ಈಗ ಒಂದು ಐದು ಜನ ಹೇಳೋದಕ್ಕೂ, ಇನ್ನೊಂದು ಈ ಕಡೆಯಿಂದ ಇಪ್ಪತ್ತು ಜನ ಹೇಳೋದಕ್ಕೂ ನಾವು ಕಾನ್ಸ್ಟೆಂಟಾಗಿ ಸರ್ವೆ ಮಾಡಿ ಅಸೆಸ್ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗತ್ತೆ ಯಾವುದು ವರ್ಕ್ ಆಗುತ್ತೆ, ಯಾರಿಗೂ. ಆವಾಗ ನಮ್ಮ ಡೇಟಾ ಹೇಳ್ತದೆ ಇಷ್ಟು ಜನಕ್ಕೆ ಇದು ವರ್ಕ್ ಆಗ್ತದೆ, ಇಷ್ಟು ಜನಕ್ಕೆ ವರ್ಕ್ ಆಗ್ತಾಯಿಲ್ಲ, ವರ್ಕ್ ಮಾಡ್ಸೋಕ್ಕೆ ಏನು ಮಾಡಬೇಕು, ಬೇರೆ ಬದಲಾವಣೆ ಏನು ಮಾಡ್ಬೋದು ಅಂತ ನನ್ನ ನನ್ನ ಪರ್ಸ್ನಲ್ ಒಪಿನಿಯನ್ ಇದು.